ಸೀಮಿತ ಆಗಿದ್ದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಜಿಲ್ಲಾಡಳಿತ, ತಾಲೂಕು ಆಡಳಿತ, ನಲವತ್ತಾರು ಇಲಾಖೆಗಳು ಸೇರಿ ಎಲ್ಲ ಸಮುದಾಯದವರು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರಿಂದ ಹಿಡ್ಕೊಂಡು S C, S T, O B ಸಿಗಳು, ಕ್ರೈಸ್ತರು, ಮುಸಲ್ಮಾನರು, ಮಹಿಳೆಯರು ದೊಡ್ಡ ದೊಡ್ಡ ವೇದಿಕೆಗಳನ್ನ ಹಾಕಿ ವಿಧಾನಸೌಧದ ಮುಂಭಾಗ, ಸಂಸತ್ ಭವನದ ಮುಂದೆ ಎಲ್ಲ ಕಡೆಯೂ ಕೂಡ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಏನು ಕೊಡುಗೆಯನ್ನ ಕೊಟ್ಟಿರ್ಬೋದು ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ಮೊದಲನೇ ಹೆಜ್ಜೆ ಅಂತ ಅನ್ಸುತ್ತೆ ನನಗೆ. ಮತ್ತು ಸಾಮಾನ್ಯವಾಗಿ ಅನೇಕ ಜನ ವಿಶ್ವ ನಾಯಕರಿದ್ದಾರೆ ಈ ದೇಶದಲ್ಲಿ ಅಥವಾ ಈ ವಿಶ್ವವನ್ನ ಬದಲಾವಣೆ ಮಾಡಲಿಕ್ಕೆ ಕೊಡುಗೆಗಳನ್ನ ಕೊಟ್ಟಂತವರು. ಎಲ್ಲರ ಜಯಂತಿಗಳನ್ನ ಕೇವಲ ಒಂದು ದಿನ ಮಾತ್ರ ಆಚರಣೆ ಮಾಡಲಾಗುತ್ತೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ನೋಡಿ ಏಪ್ರಿಲ್ ಇಪ್ಪ ಹದಿನಾಲ್ಕಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಇವತ್ತು ಏಪ್ರಿಲ್ ಇಪ್ಪತ್ತೊಂಬತ್ತು, ಇವತ್ತಿಲ್ಲಿ ಆಚರಣೆ ಮಾಡ್ತಾ ಇದೀವಿ. ನಾಳೆ ಇನ್ನೊಂದು ಕಡೆ, ನಾಡಿದ್ದು ಇನ್ನೊಂದು ಕಡೆ, ಬಹುಶಃ ವರ್ಷ ಪೂರ್ತಿ ಮುನ್ನೂರ ಅರವತ್ತೈದು ದಿನಗಳು ತನ್ನ ಜಯಂತಿಯನ್ನ ಆಚರಣೆ ಮಾಡಿಸ್ಕೊಳ್ತಕ್ಕಂಥ ಏಕೈಕ ವಿಶ್ವ ನಾಯಕರು ಅದು ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇನ್ನು ಯಾವ ಮಹಾಪುರುಷನ ಜಯಂತಿಯನ್ನು ಕೂಡ ಆ ದಿನಾಂಕದಲ್ಲಿ ಮಾತ್ರ ಮಾತ್ರ ಆಚರಣೆ ಮಾಡಲಾಗುತ್ತೆ. ಆದ್ರೆ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಇರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್, ಎಲ್ಲಾ ಜನಾಂಗದವರು ಎಲ್ಲರೂ ಕೂಡಿ ಆಚರಣೆ ಮಾಡ್ತಕ್ಕಂಥ ಸಂದರ್ಭ ಒದಗಿದೆ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕೇವಲ ಒಂದು ಜಾತಿಗೆ ಸೀಮಿತ ಮಾಡುವಂತಹ ಒಂದು ಹಳೆಯ ಪ್ರವೃತ್ತಿ ಕಡಿಮೆಯಾಗಿ ಎಲ್ಲ ಸಮುದಾಯಗಳ ಎದೆ ಒಳಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನುಗ್ಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಬಂಧುಗಳೇ, ಭಾರತ ದೇಶದಲ್ಲಿ ಕೇವಲ ಬಾಬಾ ಸಾಹೇಬರು ಮಾತ್ರ ಅಲ್ಲ, ಎಲ್ಲ ಮಹಾಪುರುಷರನ್ನು ಕೂಡ ಒಂದೊಂದು ಜಾತಿಗೆ ಸೀಮಿತ ಮಾಡುವಂತ ಅತ್ಯಂತ ಕೆಟ್ಟ ರೋಗ ಭಾರತ ದೇಶದಲ್ಲಿ ಬಡ್ಕೊಂಡಿದೆ, ಇವತ್ತಿಗೂ ಕೂಡ ಇದೆ. ನಾನು ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ. ಭಾರತ ದೇಶದಲ್ಲಿ ಅನೇಕ ಜನ ಮಹಾಪುರುಷರುಗಳು ಇಡೀ ಮಾನವ ಕುಲಕ್ಕೋಸ್ಕರ, ಇಡೀ ಮಾನವ ಕುಲದ ಒಳಿತಿಗೋಸ್ಕರ ತಮ್ಮ ಇಡೀ ಜೀವನವನ್ನ ತ್ಯಾಗ ಮಾಡಿದ್ರು ಕೂಡ ಅಂತ ಮಹಾಪುರುಷರುಗಳನ್ನ ಒಂದೊಂದು ಜಾತಿ ಹಿನ್ನೆಲೆಯಿಂದ ನೋಡುವಂತಹ ಅತಿ ಕೆಟ್ಟ ರೋಗ ಬಡ್ಕೊಂಡಿದೆ.
ಇದು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾತ್ರ ಅಲ್ಲ. ನೀವು ಗಮನಿಸ್ರಿ, ಗೌತಮ ಬುದ್ಧ ಗೌತಮ ಬುದ್ಧ ಭಾರತ ದೇಶದವರು. ಇವತ್ತು ಗೌತಮ ಬುದ್ಧರನ್ನ ಜಗತ್ತಿನ China, Sri Lanka, Malaysia, Hong Kong, Thailand, Taiwan, Korea ಈ ರೀತಿ ನೂರ ಮೂವತ್ತೈದು ದೇಶಗಳಲ್ಲಿ ಬಹಳ ಭಕ್ತಿಯಿಂದ, ಗೌರವದಿಂದ ಬುದ್ಧನನ್ನ ಅನುಸರಣೆ ಮಾಡ್ತಾರೆ. ಆದ್ರೆ ಭಾರತ ದೇಶದ ಬುದ್ಧ ಕೇವಲ ಪಠ್ಯ ಪುಸ್ತಕದಲ್ಲಿ ಒಂದು ಚಾಪ್ಟರ್ಗೆ ಸೀಮಿತ ಆಗಿದ್ದಾರೆ ಹೊರತು ಭಾರತದಲ್ಲಿ ಬುದ್ಧನನ್ನ ಬೌದ್ಧರೇ ಆರಾಧಿಸಬೇಕು ಅನ್ನುವಂಥ ಕೆಟ್ಟ ಪ್ರವೃತ್ತಿ ಬಂದಿದೆ. ಯಾಕೆ ಈ ನೀ ಊರು ಕೇರಿ ದೇಶವನ್ನ ಮೀರ್ಕೊಂಡು ಬುದ್ಧರು ಹೋದ್ರು ಅಂತ ಹೇಳಿದ್ರೆ, ಬುದ್ಧರು ಕೇವಲ ಬೌದ್ಧರಿಗೆ ಮಾತ್ರ ಉಪದೇಶವನ್ನ ಕೊಟ್ಟಿಲ್ಲ. ಬುದ್ಧರ ಉಪದೇಶ ಬಹಳ ಸಿಂಪಲ್ ಆಗಿದೆ. ಅದೇನು ಅಂದ್ರೆ, ಐದು ಶೀಲಗಳನ್ನು ಫಾಲೋ ಮಾಡ್ರಿ ಅಂತ ಹೇಳ್ತಾರೆ. ಏನು ಐದು ಶೀಲ? ಎಲ್ಲಾ ಮನುಷ್ಯರು ಕೂಡ ಫಾಲೋ ಮಾಡುವಂಥದ್ದು ಅದು. ನೋಡಪ್ಪ, ನೀವು ಹೆಣ್ಣಾಗ್ಲಿ ಗಂಡಾಗ್ಲಿ, ಬೇರೆ ಯಾವುದೇ ವ್ಯಕ್ತಿಗಳಿಗೆ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆಯನ್ನ ಕೊಡಬೇಡ್ರಿ ಅಂತ ಬುದ್ಧರು ಹೇಳಿದ್ದಾರೆ. ಅದನ್ನ ಪಾಣಾತಿಪಾತ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ ಅಂತ ಪಾಳಿ ಭಾಷೆಯಲ್ಲಿದೆ. ಇದನ್ನ ಬರೀ ಬೌದ್ಧರು ಮಾತ್ರ ಮಾಡ್ಬೇಕಾ? ಎಲ್ಲ ಮನುಷ್ಯರು ಅನುಸರಣೆ ಮಾಡ್ಬೋದಾ? ಬೇರೆಯವ್ರಿಗೆ ಹಿಂಸೆ ಕೊಡದೆ ಬದುಕಬೇಕು. ರಕ್ತಪಾತ, ಯುದ್ಧ ನಮ್ಮ ದಾರಿಯಲ್ಲ. ನಮ್ಮದು ಪ್ರೀತಿ, ಪ್ರೇಮ, ಮಮತೆ, ಮೈತ್ರಿ, ಕರುಣೆ, ಇದರಿಂದ ಜೀವನ ಮಾಡಬೇಕು ಅಂತಕ್ಕಂಥದ್ದನ್ನ ಬುದ್ಧರು ಹೇಳಿದ್ದಾರೆ. ಇದು ಕೇವಲ ಬೌದ್ಧರು ಮಾತ್ರ ಅನುಭ ಅನುಸರಿಸಬಹುದಾ ಅಥವಾ ಎಲ್ಲ ಮನುಷ್ಯರು ಕೂಡ ಅನುಸರಿಸಬಹುದಾ ಅಂತ ಆಲೋಚನೆ ಮಾಡಿ. ಅದಿನ್ನದಾನ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ ಅಂತ ಹೇಳಿದ್ದಾರೆ. ಅಂದ್ರೆ ಕಳ್ಳತನ ಮಾಡಬೇಡ್ರಿ, ಬೇರೆಯವರ ವಸ್ತುಗಳ ಮೇಲೆ, ಬೇರೆಯವರ ಆಸ್ತಿ ಮೇಲೆ, ಬೇರೆ ಹೆಣ್ಣುಗಳ ಮೇಲೆ, ಬೇರೆ ಗಂಡುಗಳ ಮೇಲೆ ಆಸೆ ಪಡ್ತಕ್ಕಂಥದ್ದು, ಕದಿತಕ್ಕಂಥದ್ದು ಇದು ಮಾಡಬಾರ್ದು. ಇದು ಇದು ಮನುಷ್ಯ ಕುಲಕ್ಕೆ ಒಳ್ಳೇದಲ್ಲ ಅಂತ ಬುದ್ಧರು ಹೇಳ್ತಾರೆ. ಇದು ಯಾರು ಅನುಸರಣೆ ಮಾಡ್ಬೋದು? ಇದನ್ನ ಎಲ್ಲಾ ಮನುಷ್ಯರು ಅನುಸರಣೆ ಮಾಡ್ಬೋದು ಇದನ್ನ. ಕಾಮೇಶು ಮಿಚ್ಚಾಚಾರ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ. ಹೆಂಡತಿ ತನ್ನ ಗಂಡನನ್ನ, ಗಂಡ ತನ್ನ ಹೆಂಡತಿಯನ್ನ ಬಿಟ್ಟು ಇನ್ನೆಲ್ಲ ಪುರುಷರನ್ನ, ಮಹಿಳೆಯರನ್ನ ಗೌರವಯುತವಾಗಿ ಕಾಣಬೇಕು ಅಂತ ಭಗವಾನ್ ಬುದ್ಧರು ಹೇಳ್ತಾರೆ. ಯಾರು ಅನುಸರಣೆ ಮಾಡ್ಬೋದು ಇದನ್ನ? ಎಲ್ಲಾ ಮನುಷ್ಯರು ಅನುಸರಣೆ ಮಾಡ್ಬೋದು ಇದನ್ನ. ಒಪ್ಕೋತೀರಾ? ಒಪ್ಕೋತೀರಾ? ಮುಸಾವಾದ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ ಅಂದ್ರೆ ಮಾತಿನಲ್ಲಿ ಶುದ್ಧತೆ ಇರ್ಲಿ ಕಣಪ್ಪ, ಸುಳ್ಳು ಹೇಳ್ಬೇಡ್ರಿ, ಮೋಸದ ಮಾತಾಡ್ಬೇಡ್ರಿ, ಹರಟೆ ಹೊಡಿಬೇಡ್ರಿ, ಚಾಡಿ ಮಾತು ಚುಚ್ಚು ಮಾತಾಡ್ಬೇಡ್ರಿ, ಕೆಟ್ಟ ಮಾತನ್ನ ಮಾತಾಡ್ಬೇಡ್ರಿ, ಒರಟು ಮಾತನ್ನ ಮಾತಾಡ್ಬೇಡ್ರಿ, ಪ್ರೀತಿಯಿಂದ ಮಾತಾಡ್ಸಿ ಅಂತ ಹೇಳ್ತಾರೆ. ಇದನ್ನ ಯಾರು ಅನುಸರಣೆ ಮಾಡ್ಬೋದು? ಜಗತ್ತಿನ ಎಲ್ಲ ಮನುಷ್ಯರು ಅನುಸರಣೆ ಮಾಡ್ಬೋದು. ಕೊನೆಯದಾಗಿ, ನಮ್ಮ ಮನಸ್ಸು, ನಮ್ಮ ದೇಹ, ನಮ್ಮ ದೇಶ, ಊರು, ಕೇರಿಯನ್ನ ಹಾಳು ಮಾಡಿರ್ತಕ್ಕಂಥ ಹೆಂಡ, ಸಾರಾಯಿ, ಬೀಡಿ, ಸಿಗರೇಟ್ ಅಂತಕ್ಕಂಥ ಮತ್ತು ಬರುವ ಧೂಮಪಾನ ಮದ್ಯಪಾನವನ್ನ ದಯವಿಟ್ಟು ಯಾರು ಸೇವನೆ ಮಾಡಬೇಡ್ರಿ. ಸುರ ಮೇರೆಯ ಮಜ್ಜಪ ಮಾದ ಟಾಣ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ ಅಂತ ಬುದ್ಧರು ಹೇಳ್ತಾರೆ. ಇದು ಯಾರು ಅನುಸರಣೆ ಮಾಡ್ಬೋದು? ಇದನ್ನ ಎಲ್ಲ ಮನುಷ್ಯರು ಅನುಸರಣೆ ಮಾಡ್ಬೋದು. ಇಂಥ ಅದ್ಭುತವಾದಂತ ಪಂಚಶೀಲ ತತ್ವವನ್ನ ಕೊಟ್ಟಂತ ಭಗವಾನ್ ಬುದ್ಧರನ್ನ ಬೇರೆ ದೇಶಗಳಿಗೆ ಕಳಿಸ್ಬಿಟ್ಟು ನಾವು ಅನಾಥರಾಗಿ ಕೂತಿದೀವಿ. ಬುದ್ಧ ಅಂತ ಹೇಳಿದ್ರೆ ಯಾವ್ದೋ ಬೌದ್ಧರು ಅನುಸರಣೆ ಮಾಡುವಂತ ಧರ್ಮ ಅಂತ ಅನ್ಕೊಂಡಿದೀವಿ. ಬುದ್ಧ ಧಮ್ಮ ಅಂತಕ್ಕಂಥದ್ದು ಇಡೀ ಜಗತ್ತಿನ ಮನುಷ್ಯ ಕುಲವೇ ಅನುಸರಣೆ ಮಾಡಬಹುದಾದಂತ ಬುದ್ಧರನ್ನ ಒಂದು ಧರ್ಮಕ್ಕೆ ಸೀಮಿತ ಮಾಡುವಂತ ಕೆಟ್ಟ ಕೆಲಸವನ್ನ, ಅಪರಾಧವನ್ನ ನಾವು ಮಾಡಬಾರ್ದು ಅಂತಕ್ಕಂಥದ್ದು. ಬಸವಣ್ಣವರಿದ್ದಾರೆ. ಬಸವಣ್ಣ ಹೇಳ್ತಾರೆ ನೋಡಿ, ಯಾವತ್ತೂ ಕೂಡ ಬಸವಣ್ಣನವರು ಒಂದು ಜಾತಿಗೆ ಸೀಮಿತವಾಗಿ ಮಾತಾಡ್ಲಿಲ್ಲ. ಅವರು ಯಾರ್ಯಾರು ಆ ಸಂದರ್ಭದಲ್ಲಿ ಶೋಷಿತರಾಗಿದ್ರು ಎಲ್ಲರಿಗೂ ಕರೆದು ಲಿಂಗವನ್ನ ಕೊಟ್ಟು ಅಂಗೈ ಮೇಲೆ ಲಿಂಗ ಪ್ರತಿಷ್ಠಾಪನೆಯನ್ನ ಮಾಡಿದ್ರು. ಇಡೀ ಮನುಷ್ಯ ಕುಲಕ್ಕೆ ಒಂದು ಧಮ್ಮವನ್ನ ಕೊಟ್ಟರು ಅವರು. ದಯವಿಲ್ಲದ ಧಮ್ಮ ದಾವುದಯ್ಯ ಅಂದ್ರು. ನೋಡ್ರಿ, ಧರ್ಮ ಅಂದ್ರೆ ದಯೆ ಮತ್ತು ಜಾತಿ ಭೇದ, ಹೆಣ್ಣು ಗಂಡು ಅನ್ನೋ ಭೇದ ಮಾಡಬೇಡ್ರಿ. ಇವನಾರವ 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 ಎಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆಣಿಸಯ್ಯ ಅಂತಕ್ಕಂಥ ಅಣ್ಣ ಬಸವಣ್ಣನವರನ್ನ ಒಂದು ಜಾತಿಗೆ ಸೀಮಿತ ಮಾಡಬಾರ್ದು ನಾವು. ಇಡೀ ಮನುಷ್ಯ ಕುಲ ಬಸವಣ್ಣನವರನ್ನ ನಮ್ಮ ಮಾರ್ಗದರ್ಶಕ, ನಮ್ಮ ಗುರು ಅಂತ ನಾವು ಅನುಸರಣೆ ಮಾಡಬೇಕು. ಯಾಕೆಂದ್ರೆ ಅವರು ಕೊಟ್ಟಂತ ತತ್ವ ಇಡೀ ಮನುಷ್ಯ ಕುಲಕ್ಕೆ ಸಂಬಂಧಪಟ್ಟದ್ದು. ಆದ್ರೆ ನಾವೇನ್ ಮಾಡಿದೀವಿ, ಅಣ್ಣ ಬಸವಣ್ಣನವರನ್ನ ಒಂದು ಲಿಂಗಾಯತ ಜಾತಿಗೆ ಸೀಮಿತ ಮಾಡುವಂತ ಅಪರಾಧವನ್ನ ನಾವು ಮಾಡ್ತಾ ಇದ್ವಿ. ಕುಲ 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 ಇದರಿಂದ ಎಲ್ಲ ಸಮುದಾಯಗಳನ್ನು ವಿಮೋಚನೆ ಮಾಡಬೇಕು. ಪ್ರತಿಯೊಂದು ಹಳ್ಳಿಯಿಂದ ಪಟ್ಟಣ ತನಕ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಭಿನ್ನ ಭೇದ ಇದೆ, ಇದನ್ನ ಹೋಗ್ಲಾಡಿಸ್ಬೇಕು. ಒಂದು ಸಮಾನತೆಯನ್ನ ನಾನು ತರ್ಲಿಕ್ಕೋಸ್ಕರ ನಾನು ಡಿಗ್ರಿಗಳನ್ನ, ಜ್ಞಾನವನ್ನ ಪಡ್ಕೊ ಬಂದಿದ್ದೀನಿ ಹೊರತು ನಾನು ಕೆಲಸ ತಗೊಂಡು ನನ್ನ ಹೆಂಡತಿ ಮಕ್ಕಳನ್ನ ಸಾಕೋಕಲ್ಲ ಅಂತ ಹೇಳಿ ತನ್ನ ವೈಯಕ್ತಿಕ ಜೀವನವನ್ನ ತ್ಯಾಗ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಶೋಷಿತ ಸಮುದಾಯಗಳು ಎಲ್ಲರೂ ಕೂಡ ಸಮಾನವಾಗಿ ಬದುಕಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ಬಂಧುಗಳೇ, ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಜಯಂತಿ ಆಚರಣೆ ಮಾಡಿದ್ರು ಕೂಡ ಮನಸ್ಸಲ್ಲಿ ದಲಿತರಲ್ಲದವರಿಗೆ ಈ ಮನುಷ್ಯನಿಗೂ ನನಗೂ ಸಂಬಂಧ ಇಲ್ಲ ಅಂತ ಅನ್ಕೊಂಡ್ರವರು ಅತಿ ಹೆಚ್ಚು. ಸ್ವಲ್ಪ ಮುಕ್ತವಾಗಿ ನಾನು ಹೇಳ್ತಾ ಇದ್ದೀನಿ, ದಲಿತರಲ್ಲದವರು ಅಂಬೇಡ್ಕರ್ ಅಂದ್ರೆ ಏನು? ಇವರು ಒಲಮಾದರಿಗೆ ಏನೋ ಸಹಾಯ ಮಾಡ್ಬಿಟ್ಟಿದ್ದಾರೆ, ಇವರು ಎಸ್ ಸಿಗಳಿಗೆ ಏನೋ ಸಹಾಯ ಮಾಡ್ಬಿಟ್ಟಿದ್ದಾರೆ, ಇವರು ಎಸ್ ಸಿ ಎಸ್ ಟಿಗಳು ಮಾತ್ರ ಹೋರಾಟ ಮಾಡಿದ್ದಾರೆ ಅಂತಕ್ಕಂಥ ತಪ್ಪು ಕಲ್ಪನೆಯನ್ನ ಇಡೀ ದೇಶದ ತುಂಬಾ ಬಿತ್ತಲಾಗಿದೆ. ಬಟ್ ವಾಸ್ತವವಾಗಿ ನೋಡ್ರಿ, ಈ ಮನಸ್ಥಿತಿ ಇರೋದ್ರಿಂದನೇ ಇವತ್ತಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡ್ರೆ ಒಳಗಡೆನೆ ದಲಿತರಲ್ಲ ಬಂಧುಗಳಿಗೆ ಒಂದಷ್ಟು ಬೇಸರ ಇದೆ, ಕೋಪ ಇದೆ, ದ್ವೇಷ ಇದೆ. ಅದು ಹೆಂಗೆ ರಿಫ್ಲೆಕ್ಟ್ ಆಗುತ್ತೆ ಅಂದ್ರೆ, ಇಲ್ಲೇ ಪಕ್ಕದಲ್ಲಿ ಮೈಸೂರು, ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಪ್ರತಿನಿಧಿಸ್ತಕ್ಕಂಥ ವರುಣ ಕ್ಷೇತ್ರದ ವಾಜಮಂಗಲದಲ್ಲಿ ಹತ್ತೊಂಬತ್ತನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫಲಕಕ್ಕೆ ಮಧ್ಯರಾತ್ರಿ ಬಂದು ಪಾಪ ಯಾರೋ ಚಾಕು ತಗೊಂಡು, ಏನ್ ಗೌಡ್ರೆ, ಚಾಕು ತಗೊಂಡು ಮುಖನೆಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ, ಕುಯ್ದು ಬಿಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಖ. ಇಪ್ಪತ್ತಿಪ್ಪತ್ತಡಿ ಫ್ಲೆಕ್ಸ್, ಪಾಪ ಅವ್ರು ಹೊಡೆದವ್ರು ಯಾರೋ ಏನೋ ಗೊತ್ತಿಲ್ಲ, ಇನ್ನೂ ತನಿಖೆ ನಡೀತಾ ಇದೆ. ಅವ್ರಿಗೆ ಯಾಕೋ ಸಮಾಧಾನ ಆಗ್ಲಿಲ್ಲ. ಅಲ್ಲೇ ಅಂಬೇಡ್ಕರ್ ಅವರ ಫಲಕ ಇದೆ, ಆ ಫಲಕದ ಮುಂದೆ ಕಕ್ಕಸ್ ಮಾಡಿ ಆ ಕಕ್ಕಸ್ನ ಚಪ್ಪಲಿ ತಗೊಂಡು ಬುದ್ಧ ಮತ್ತು ಅಂಬೇಡ್ಕರ್ ಅವರ ಫಲಕಕ್ಕೆ ಬಳಿದ್ಬಿಟ್ಟು ಆ ಚಪ್ಪಲಿನೆಲ್ಲ ಕಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ನನಗನ್ಸುತ್ತೆ ಪಾಪ ಇವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡ್ರೆ ಯಾಕಿಷ್ಟು ದ್ವೇಷ, ಯಾಕಿಷ್ಟು ಅಸಹನೆ? ಕಾರಣ ಇಷ್ಟೇ, ಆ ಪಾಪ ಹಂಗೆಲ್ಲ ಕೆಲಸ ಮಾಡೋದ್ರಲ್ಲ ಪುಣ್ಯಾತ್ಮ, ಆ ಪುಣ್ಯಾತ್ಮನೂ ಕೂಡ ಯಾವುದೇ ಸಮುದಾಯದವರಾಗಿದ್ರು ಆತ ಶಿಕ್ಷಣದಲ್ಲಿ ಇವತ್ತು ಶಿಕ್ಷಣ ಕಲಿತಾ ಇರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ ಮತ್ತು ಸಂವಿಧಾನದಿಂದ ಅಂತ ಗೊತ್ತಿಲ್ಲ ಪಾಪ ಆತನಿಗೆ. ಬಂಧುಗಳೇ, ಈ ದೇಶದಲ್ಲಿ ಶಿಕ್ಷಣ ಅನ್ನೋದು ಕೇವಲ ಒಂದು ಜಾತಿಯ ಸೊತ್ತಾಗಿದ್ದಾಗ ಅದು ಎಲ್ಲರಿಗೂ ಶಿಕ್ಷಣ ಸಿಗಬೇಕು ಅಂತ ಹೇಳಿ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಕೋರೆಗಾಂವ್ ಯುದ್ಧದ ಸಂದರ್ಭದಲ್ಲಿ ಸಿದನಾಕ ಬ್ರಿಟಿಷ್ ಹತ್ರ ತೆಗೆದುಕೊಂಡಂತ ಏನು ಮಾತಿದೆಯಲ್ಲ, ಆ ಮಾತಿನ ಆಧಾರದ ಮೇಲೆ ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಲಾರ್ಡ್ ಮೆಕಾಲೆ ಸಿಸ್ಟಮ್ ಜಾರಿಗೆ ಬಂತು. ಲಾರ್ಡ್ ಮೆಕಾಲೆ ಸಿಸ್ಟಮ್ ಎಲ್ಲರೂ ಶಿಕ್ಷಣ ಕಲಿಬಹುದು ಅಂತ ಹೇಳಿದ್ರು ಕೂಡ ಶಿಕ್ಷಣ ಕಲೀಲಿಕ್ಕೆ ಎಲ್ಲಾ ಜಾತಿಯರು ಹೋಗ್ಲಿಕ್ಕೆ ಎದುರ್ತಾ ಇದ್ರು. ನಮ್ಗೆ ಅರ್ಥ ಆಗ್ಬೇಕು, ಲಿಂಗಾಯತ ಒಕ್ಕಲಿಗ ಸಮುದಾಯದಿಂದ ಹಿಡ್ಕೊಂಡು ಎಸ್ ಸಿ ಎಸ್ ಟಿ ಸಮುದಾಯ ತನಕ ಶಾಲೆ ಕಡೆಗೆ ಮುಖ ಮಾಡಕ್ಕೆ ಭಯ ಪಡ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ ಈ ಸಮುದಾಯಗಳು ಶಿಕ್ಷಣವನ್ನ ಕಲಿಬಾರ್ದು, ಶಾಸ್ತ್ರದ ಪ್ರಕಾರ ಧರ್ಮದ ಪ್ರಕಾರ ಈ ಸಮುದಾಯಗಳಿಗೆ ಒಂದೊಂದು ಕಸುಬನ್ನ ನಾವು ಕೊಟ್ಟಿದ್ದೀವಿ. ಒಕ್ಕಲಿಗರು ಹೊಲ ಉಳ್ಬೇಕು, ಕುರುಬರು ಕುರಿ ಕಾಯ್ಬೇಕು, ನೇಕಾರರು ನೇಯ್ಗೆ ಮಾಡ್ಬೇಕು, ಮಡಿವಾಳರು ಬಟ್ಟೆ ವಾಶ್ ಮಾಡ್ಬೇಕು, ಉಪ್ಪಾರು ಉಪ್ಪು ಮಾರ್ಬೇಕು. ಗೊತ್ತಲ್ಲ ನಿಮ್ಗೆ ಇದು ಒಂದೊಂದು ಜಾತಿಗೆ ಒಂದೊಂದು ಕೆಲಸ. ಇನ್ನು ಎಸ್ ಸಿ ಎಸ್ ಟಿಗಳಿಗಂತೂ ನಿಮ್ಗೆ ಗೊತ್ತೇ ಇದೆ, ಚಪ್ಪಲಿ ಹೊಲಿಬೇಕು, ಕಸ ಗುಡಿಸ್ಬೇಕು, ತಮಟೆ ಬಡಿಬೇಕು, ಹೌದಾ, ಕಳ್ಳತನ ಮಾಡಿಬೇಕಾದ್ರೆ. ಆದ್ರೆ ನೀವು ಶಿಕ್ಷಣ ಕಲಿಬಾರ್ದು ಅಂತ ಎರಡು ಸಾವಿರ ವರ್ಷಗಳ ಕಾಲ ಶಿಕ್ಷಣದಿಂದ ದೂರ ಇಟ್ಟಿದ್ರಲ್ಲ, ಇದನ್ನ ಶಾಶ್ವತವಾಗಿ ಹೋಗ್ಲಾಡಿಸ್ಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದುಂಡು ಮೇಜಿನ ಸಭೆಯಲ್ಲಿ ನೈ ಸಾವಿರದ ಒಂಬೈನೂರ ಮೂವತ್ತು, ಮೂವತ್ತೊಂದು, ಮೂವತ್ತೆರಡರಲ್ಲಿ ಹೋರಾಟ ಮಾಡಿ ಸಾವಿರದ ಒಂಬೈನೂರ ಮೂವತ್ತ ಐದಕ್ಕೆ ಫ್ರೀ ಅಂಡ್ ಕಂಪಲ್ಸರಿ ಎಜುಕೇಶನ್ ಕಾನೂನಾಗುತ್ತೆ. ಅದೇ ಕಾನೂನು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು ಜಾರಿಯಾಗುತ್ತೆ. ಆ ಕಾರಣಕ್ಕೆ ಇವತ್ತು ಎಲ್ಲಾ ಜಾತಿಯ ಹೆಣ್ಮಕ್ಳು ಗಂಡ್ಮಕ್ಳು ಶಾಲೆಗೆ ಹೋಗಿ ಶಿಕ್ಷಣವನ್ನು ಕಲಿತಾ ಇದೀವಿ. ಇದಕ್ಕೆ ನೇರ ಕಾರಣ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ ಮತ್ತು ಸಂವಿಧಾನ. ನೀವು ಕ್ರಾಸ್ ಚೆಕ್ ಮಾಡ್ಕೋಬೇಡ್ರಿ, ಸಾವಿರದ ಒಂಬೈನೂರ ಮೂವತ್ತೈದಕ್ಕೂ ಮುಂಚೆ ಯಾವುದಾದ್ರೂ ಒ ಬಿ ಸಿ ಸಮುದಾಯಗಳು ಶಾಲೆಗೆ ಹೋಗ್ತಾ ಇದ್ರ, ಶಿಕ್ಷಣ ಕಲಿತಾ ಇದ್ರ? ಗಮನಿಸಿ, ಖಂಡಿತ ಇಲ್ಲ. ನಾವು ಈ ದೇಶದ ಪ್ರತಿಯೊಂದು ಹೆಣ್ಣು ಮಕ್ಕಳು, ಪ್ರತಿಯೊಬ್ಬ ಪುರುಷ ಇವತ್ತು ಹುಣಸೂರು ಇರ್ಬೋದು, ಹಳ್ಳಿ ಇರ್ಬೋದು, ಮೈಸೂರು, ಬೆಂಗಳೂರು, ಡೆಲ್ಲಿ, ವಿದೇಶದಲ್ಲಿ ಹೋಗಿ ವಿದ್ಯಾಭ್ಯಾಸವನ್ನು ಕಲಿತಾ ಇದ್ರೆ ಅದಕ್ಕೆ ನೇರ ಕಾರಣ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ ಮತ್ತು ಸಂವಿಧಾನ. ಅದು ಎಲ್ಲಾ ಸಮುದಾಯಗಳಿಗೂ ಗೊತ್ತಿಲ್ಲ. ಅದಕ್ಕೆ ಅವ್ರಿಗೆ ಒಂದು ಅವ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡ್ರೆ ಒಂಥರ ಸಿಟ್ಟಿದೆ, ಬೇಜಾರಿದೆ, ಪಾಪ ಕೋಪ ಇದೆ. ಇನ್ನು ಉದ್ಯೋಗ, ನಾನು ಆಗ್ಲೇ ಹೇಳಿದಾಗೆ ಜಾತಿಗೊಂದು ಉದ್ಯೋಗ ಇತ್ತು. ಅದು ಬದಲಾದಂತೆ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಉದ್ಯೋಗ ಸ್ವಾತಂತ್ರ್ಯ. ಅವರು ಯಾವುದೇ ಜಾತಿಯವರಾಗಿದ್ರು ಕೂಡ ತೋಳಲ್ಲಿ ಶಕ್ತಿ ಇದೆ, ಒಕ್ಕಲಿಗರು ಹೊಲ ಉಳ್ತಾರೆ. ಆದ್ರೆ ಬುದ್ಧಿಶಕ್ತಿ ಇದೆ, ಇಂಜಿನಿಯರ್ ಆಗ್ಬೇಕು ಆಗಂಗಿರ್ಲಿಲ್ಲ, ಡಾಕ್ಟರ್ ಆಗ್ಬೇಕು ಆಗಂಗಿರ್ಲಿಲ್ಲ, ಪ್ರೊಫೆಸರ್ ಆಗ್ಬೇಕು ಆಗಂಗಿರ್ಲಿಲ್ಲ, ರಾಜಕಾರಣಿ ಆಗ್ಬೇಕು ಆಗಂಗಿರ್ಲಿಲ್ಲ. ಅರ್ಥ ಮಾಡ್ಕೊಳ್ಳಿ ದಯಮಾಡಿ. ಅದನ್ನ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಯ್ದೆ ಮಾಡಿಸ್ತಾರೆ, ಉದ್ಯೋಗ ಸ್ವಾತಂತ್ರ್ಯ. ಈ ದೇಶದ ಪ್ರತಿಯೊಬ್ಬನು ತನ್ನ ಆಸಕ್ತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಆತ ತಾನು ಮಾಡುವಂತ ಉದ್ಯೋಗವನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಸ್ವಾತಂತ್ರ್ಯವನ್ನ ಬ್ರಿಟಿಷರ ಮೂಲಕ ಕೊಡಿಸ್ತಾರೆ. ಬ್ರಿಟಿಷ್ ಈ ದೇಶ ಬಿಟ್ಟು ಹೋದ್ಮೇಲೂ ಕೂಡ ಅವರು ಬರೆದ ಸಂವಿಧಾನದಲ್ಲಿ ಅದನ್ನು ದಾಖಲೆ ಮಾಡಿದ್ದಾರೆ. ಆ ಕಾರಣಕ್ಕೆ ನಾವು ಯಾವುದೇ ಜಾತಿ ಧರ್ಮದಲ್ಲಿ ಹುಟ್ಟಿದ್ರು ಈಗ ರಾಜಕಾರಣಿ ಆಗ್ಬೋದು, ಪೊಲೀಸ್ ಆಫೀಸರ್ ಆಗ್ಬೋದು, ಎ ಸಿ ಆಗ್ಬೋದು, ಡಿ ಸಿ ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಟೀಚರ್ಸ್ ಆಗ್ಬೋದು, ಸ್ವಂತ ಬಿಸ್ನೆಸ್ ಮಾಡ್ಬೋದು. ಇದೆಲ್ಲವೂ ಸಾಧ್ಯ ಆಗಿರ್ತಕ್ಕಂಥದ್ದು ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಉದ್ಯೋಗ ಸ್ವಾತಂತ್ರ್ಯದ ಕಾರಣಕ್ಕೆ. ಇದು ಎಲ್ಲ ಸಮುದಾಯಗಳಿಗೂ ಅರ್ಥ ಮಾಡ್ಸಕ್ಕೆ ನಾವು ಸೋತಿದೀವಿ. ಬಂಧುಗಳೇ, ವೋಟ್ ಮಾಡ್ತಕ್ಕಂಥ ಹಕ್ಕು ಎಲ್ರಿಗೂ ಇರ್ಲಿಲ್ಲ. ನೀವು ನಾನು ಮಾತಾಡ್ತಾ ಇರೋದು ತಪ್ಪಿದ್ರೆ ಇವತ್ತು ಮೊದಲೆಲ್ಲ ಪುಸ್ತಕ ಓದ್ಬೇಕಾಗಿತ್ತು, ಈಗ ಸೋಷಿಯಲ್ ಮೀಡಿಯಾ ನಿಮ್ ಕೈಯಲ್ಲೇ ಮೊಬೈಲ್ ಇದೆ, ತೆಗೆದು ನೋಡ್ಕೊಬಿಡ್ರಿ. ಓಟು ಹಾಕುವ ಹಕ್ಕು ಯಾವಾಗ ಬಂತು ನಮ್ಗೆ? ಎಲ್ಲ ಜಾತಿಯವ್ರಿಗೂ ಕೂಡ. ಎಲ್ಲರೂ ಅನ್ಕೊಂಡಿದ್ರೆ ಎಸ್ ಸಿ ಎಸ್ ಟಿಗಳಿಗೆ ಅಂತ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲೇ ಮೊಟ್ಟ ಮೊದಲು ಈ ದೇಶದ ಪ್ರತಿಯೊಬ್ಬರಿಗೂ ವೋಟ್ ಮಾಡ್ತಕ್ಕಂಥ ಹಕ್ಕು ಸಿಕ್ಕಿದ್ದು. ಅದಕ್ಕೆ ಕಾರಣ ನಾನು ಆಗ್ಲೇ ಹೇಳ್ದಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ದುಂಡು ಮೇಜಿನ ಸಭೆ, ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಲ್ಲಿ nineteen thirty, thirty one, thirty two ಇಲ್ಲಿ ಹೋರಾಟ ಮಾಡಿ ಗಳಿಸ್ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೂ ಮುಂಚೆ ಓಟ್ ಹಾಕುವ ಹಕ್ಕಿದ್ದದ್ದು ಯಾರಿಗೆ ಅಂತ ಹೇಳಿದ್ರೆ, ಅವತ್ತಿನ ಕಾಲಕ್ಕೆ ಯಾರು ಪದವಿಯನ್ನ ಪಡೆದಿರ್ತಿದ್ರೋ ಅವ್ರು ಮಾತ್ರ ಓಟ್ ಹಾಕುವ ಹಕ್ಕು ಮತ್ತು ಚುನಾವಣೆ ನಿಂತ್ಕೊಳ್ತಕ್ಕಂಥ ಹಕ್ಕಿತ್ತು. ಅವತ್ತಿನ ಕಾಲಕ್ಕೆ ಯಾರು ಪದವಿಯನ್ನ ಪಡೆದು ಸರ್ಕಾರಕ್ಕೆ ತೆರಿಗೆಯನ್ನ ಕಟ್ತಾ ಇದ್ರು ಅವರಿಗೆ ಮಾತ್ರ ಓಟ್ ಹಾಕ್ತಕ್ಕಂಥ ಹಕ್ಕು, ಚುನಾವಣೆಗೆ ನಿಂತ್ಕೊಳ್ತಕ್ಕಂಥ ಹಕ್ಕಿತ್ತು. ನಿಮಗೆ ಗೊತ್ತಿತ್ತು, ಕೇವಲ ಪದವಿ ಪಡ್ಕೊಂಡಿದ್ದರು ಒಂದೇ ಸಮುದಾಯದವರಿದ್ರು, ಟ್ಯಾಕ್ಸ್ ಕಟ್ಟೋರು ಕೂಡ ಒಂದ್ ಸಮುದಾಯದವರಿದ್ರು. ಆರು ಸಾವಿರ ಜಾತಿಗಳಲ್ಲಿ ಕೇವಲ ಎರಡು ಜಾತಿಗಳು ಮಾತ್ರ ಚುನಾವಣೆ ನಿಂತ್ಕೊಳ್ತಾ ಇದ್ವು, ಅವ್ರು ಮಾತ್ರ ಓಟ್ ಹಾಕ್ತಾ ಇದ್ರು.